KGF ಚಿತ್ರದ ಮೂಲಕ ದೇಶ ವಿದೇಶದಲ್ಲಿ ದಾಖಲೆಯನ್ನು ಬರೆದಿರುವಂತಹ ರಾಕಿಂಗ್ ಸ್ಟಾರ್ ಯಶ್ ಅವರು ಇದೀಗ ಮತ್ತೆ ಸದ್ದು ಮಾಡ್ತಾ ಇದ್ದಾರೆ. ಯಶ್ ಅವರು ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿರುವಂತಹ ಒಂದೇ ಒಂದು ಪೋಸ್ಟರ್ ಇಡೀ ಬಾಲಿವುಡ್ಡನ್ನೇ ಶೇಕ್ ಮಾಡ್ತಾ ಇದೆ. ಹೌದು, ಯಶ್ ಅಭಿನಯದ ಗೀತು ಮೋಹನ್ ದಾಸ್ ಅವರ ನಿರ್ದೇಶನದ ಬಹುನಿರೀಕ್ಷಿತ ಚಿತ್ರವಾದ toxic ಸಿನಿಮಾ ಬಿಡುಗಡೆ ದಿನಾಂಕವನ್ನು ಯಶ್ ತಮ್ಮ ಟ್ವಿಟರ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಯಾಕೆ ಬಾಲಿವುಡ್ ಯಶ್ ಅವರ ಪೋಸ್ಟ್ ನೋಡಿ ಕಂಗಾಲಾಗಿದೆ ಎನ್ನುವುದನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಹಾಗೆ ಯಾರಾದರೂ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ 1K subscribe complete ಆಗಿದ್ದಕ್ಕೆ ಧನ್ಯವಾದಗಳು. ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ toxic ಚಿತ್ರದ ಬಿಡುಗಡೆ ದಿನಾಂಕವನ್ನು ಘೋಷಣೆ ಮಾಡಿದ ಬಳಿಕ ಬಾಲಿವುಡ್ನ ಖ್ಯಾತ ನಿರ್ದೇಶಕ ಸಂಜಯ್ ಲೀಲಾ ಬನ್ಸಾಲಿ, ನಟ Ranbir Kapoor, ಆಲಿಯಾ ಭಟ್, Vicky ಕೌಶಲ್ ಅವರು ಆತಂಕವನ್ನು ಹೆಚ್ಚುವಂತೆ ಮಾಡಿದೆ. ಏಕೆಂದರೆ ನಮಗೆ ಗೊತ್ತಿರುವಂತೆ toxic ಚಿತ್ರ ಮಾರ್ಚ್ 19, 2026ರಂದು ತೆರೆ ಕಾಣಲಿದೆ ಎಂದು ತಿಳಿದಿದೆ. ಚಿತ್ರದ ಬಿಡುಗಡೆ ದಿನಾಂಕ ಬಾಲಿವುಡ್ ದಿಗ್ಗಜರಾದ ಸಂಜಯ್ ಲೀಲಾ ಬನ್ಸಾಲಿ ಹೃದಯ ಬಡಿತವನ್ನು ಹೆಚ್ಚು ಮಾಡಿದೆ. ಕಾರಣ ಏನೆಂದರೆ ಸಂಜಯ್ ಲೀಲಾ ಬನ್ಸಾಲಿ ಅವರ ಬಿಗ್ ಬಜೆಟ್ ಚಿತ್ರವಾದ ಲವ್ ಆ್ಯಂಡ್ ವಾರ್ ಚಿತ್ರ ಮಾರ್ಚ್ 20ರಂದು ಬಿಡುಗಡೆ ಆಗಲಿದೆ. ಚಿತ್ರದ ಶೂಟಿಂಗ್ ಕೆಲಸ ನಡೀತಾ ಇದ್ದು, ಯಶ್ toxic ಚಿತ್ರ ಮಾರ್ಚ್ 19ಕ್ಕೆ ಬಿಡುಗಡೆಯಾದರೆ ವಾರ್ ಆ್ಯಂಡ್ ಲವ್ ಚಿತ್ರಕ್ಕೆ ದೊಡ್ಡ ಹೊಡೆತ ಬೀಳುವುದು ಖಚಿತ. ಇದೇ ಕಾರಣಕ್ಕೆ ಬಾಲಿವುಡ್ ಮಂದಿಗೆ ಆತಂಕ ಶುರುವಾಗಿದೆ. ವಾರ್ ಆ್ಯಂಡ್ ಲವ್ ಚಿತ್ರದಲ್ಲಿ ರಣಬೀರ್ ಕಪೂರ್ ನಟನೆ ಮಾಡುತ್ತಿದ್ದು ಮತ್ತು ರಾಮಾಯಣದಲ್ಲಿ ರಾವಣ ಪಾತ್ರದಲ್ಲಿ ಯಶ್ ಅವರು ಕಾಣಿಸಿಕೊಂಡಿದ್ದು, ಇವರಿಬ್ಬರು toxic ಮತ್ತು ವಾರ್ ಆ್ಯಂಡ್ ಲವ್ ಚಿತ್ರದ ಮೂಲಕ ಮುಖಾಮುಖಿಯಾಗಲಿದ್ದಾರೆ ಎನ್ನುವುದು ವಿಶೇಷ ಸಂಗತಿ. ಇನ್ನು ವಾರ್ ಆ್ಯಂಡ್ ಲವ್ ಚಿತ್ರವನ್ನು ಟಾಕ್ಸಿಕ್ಗಿಂತ ಒಂದು ವಾರ ಮುಂಚೆನೇ ಬಿಡುಗಡೆ ಮಾಡುವ ಚರ್ಚೆ ಬಾಲಿವುಡ್ನಲ್ಲಿ ನಡೀತಿದೆ ಎಂದು ಸುದ್ದಿ ಇದೆ. ಆದರೆ ಇನ್ನೂ ಅಧಿಕೃತವಾಗಿ ಘೋಷಣೆಯಾಗಿಲ್ಲ. ಯುಗಾದಿ, ಗುಡಿಪರ್ವ, ಈದ್ ಹಬ್ಬಗಳು ಏಪ್ರಿಲ್ನಲ್ಲಿ ಇರುವುದರಿಂದ ಯಶ್ ಅವರ toxic ಚಿತ್ರ ನಿರೀಕ್ಷೆಗೂ ಮೀರಿ ಕಲೆಕ್ಷನ್ ಮಾಡುವ ಸಾಧ್ಯತೆಗಳಿವೆ. ಗೀತು ಮೋಹನ್ ದಾಸ್ ನಿರ್ದೇಶನದ ಈ ಚಿತ್ರದ ಸೌಂಡು ಸದ್ಯಕ್ಕೆ ತುಂಬಾನೇ ಕೇಳಿ ಬರ್ತಾ ಇದೆ. ಚಿತ್ರದಲ್ಲಿ ಯಶ್ ಅವರು ಸ್ಟೈಲಿಶ್ ಲುಕ್ನಲ್ಲಿ ಕಾಣಿಸಿಕೊಂಡಿದ್ದು ಭಾರಿ ಹೈಪನ್ನು ಕ್ರಿಯೇಟ್ ಮಾಡಿದೆ. ಇನ್ನು toxic ಸಿನಿಮಾದಲ್ಲಿ ಅನೇಕ ವಿಶೇಷತೆಗಳು ಇವೆ. ಚಿತ್ರ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಶೂಟಿಂಗ್ ಮಾಡಲಾಗ್ತಿದೆ. ಇಂಗ್ಲಿಷ್ ಭಾಷೆಯಲ್ಲಿ ಶೂಟಿಂಗ್ ಮಾಡ್ತಾ ಇರೋ ಮೊದಲ ಭಾರತೀಯ ಚಿತ್ರ ನಮ್ಮ ಕನ್ನಡದ toxic ಅನ್ನೋದು ಹೆಮ್ಮೆಯ ವಿಷಯ ಕೂಡ ಹೌದು. ಈ ಮೂಲಕ ಭಾರತ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ toxic ಸಿನಿಮಾ ಬಿಡುಗಡೆ ಆಗ್ತಾ ಇದ್ದು, ಹಿಂದಿ, ತೆಲುಗು, ತಮಿಳು, ಮಲಯಾಳಂ ಭಾಷೆಗಳಿಗೆ ಡಬ್ ಮಾಡಲಾಗ್ತಾ ಇದೆ. ಯಶ್ ಅವರ ಪಾಪ್ಯುಲಾರಿಟಿ ಸಲುವಾಗಿ ಯಾವುದೇ ಇಂಡಸ್ಟ್ರಿಯ ಚಲನಚಿತ್ರಗಳು ಅಥವಾ ನಿರ್ದೇಶಕರು ಈ ಚಿತ್ರಕ್ಕೆ ಪೈಪೋಟಿ ಕೊಡಲು ಮುಂದಾಗಲು ಬಯಸುವುದಿಲ್ಲ ಎನ್ನುವುದು ಖಚಿತ. ನಮ್ಮ ಕನ್ನಡದ ಚಿತ್ರ ಈ ಮಟ್ಟಕ್ಕೆ ಕ್ರೇಜನ್ನು ಕ್ರಿಯೇಟ್ ಮಾಡಿದೆ ಅನ್ನುವುದು ಹೆಮ್ಮೆಯ ವಿಷಯ. ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಾವು ನೀವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.